Hello hi friends, KP crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ನಮ್ಮ ತಂಗಿಯ ಮದುವೆ ಅರಿಶಿನ ಶಾಸ್ತ್ರ ಯಾವ ರೀತಿ ಆಯಿತು ಏನು ಅಂತ ನೋಡೋಣ ಬನ್ನಿ. ಈಗ ಗಂಡನ ಮನೇಲಿ ನಾನು ಲಾಸ್ಟ್ ಬ್ಲಾಗಲ್ಲೆಲ್ಲ ಹಾಕಿದ್ದು, ಅದು ಫಸ್ಟು ಸ್ಟಾರ್ಟಿಂಗ್ ತವ್ರ ಮನೇಲಿ ಯಾವ ರೀತಿ ಮದುಮಗಳು ಮಾಡೋದು, ಮತ್ತು ಅಲ್ಲಿಂದ ಅದು ಗಂಡನ ಮನೆಗೆ ಹೋದ್ಮೇಲೆ ಅಲ್ಲಿ ಪದ್ಧತಿ, ಎಂಗೇಜ್ಮೆಂಟು ಇದೆಲ್ಲ ಹಾಕಿದ್ದೆ. ಈ ಬ್ಲಾಗಲ್ಲಿ ಬಂದುಬಿಟ್ಟು ಇದು ಮದುವೆ ದಿನ ಬೆಳಿಗ್ಗೆ ನಮ್ಮ ಕಡೆ ಅಂದರೆ ನೈಟು ಅರಿಶಿನ ಹಚ್ಚಿರ್ತಾರೆ. ನೈಟ್ ಹಚ್ಚಿ ಅದು ಮನೆ ಒಳಗಡೆ ಸ್ನಾನ ಮಾಡಿಸಿರ್ತಾರೆ. ಇದು ಬೆಳಗಿನ ಜಾವ, ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅಂದರೆ ಇವಾಗ ಮದುಮಗ ಮತ್ತು ಮದುಮಗಳು, ಮದುಮಗನಿಗೆ ಅಕ್ಕ ತಂಗಿರು ಅವ್ರ ಹಿಂದೆ ಕೂತ್ಕೋತಾರೆ, ಮತ್ತು ತಾಯಿ ಅವ್ರ ತಾಯಿ ಇರ್ಬೋದು, ಸಣ್ಣ ಮಕ್ಕಳನ್ನೆಲ್ಲ ಹಿಂಗೆ ಕೂಡಿಸ್ತಾರೆ. ಮದುಮಗಳು ಅಂದರೆ ಈಗ ನಮ್ಮ ತಂಗಿಯಿಂದ ನಾನು ಅಕ್ಕ ಆಗೋರು ಎಲ್ಲ ತಂಗಿ ಆಗೋರು ಕೂಡಬೇಕು, ಹಿಂಗೆ ನಮ್ಮ ಕಡೆ ಪದ್ಧತಿ. ಈಗ ನಮ್ಮ ತಂಗಿ ಹಿಂದ್ಗಡೆ ನಾ ಕೂತ್ಕೊಂಡಿದ್ದೀನಿ, ಅವರು ನಮ್ಮ ತಂಗಿ ಗಂಡ ಹಿಂದೆ ಅವರು ಅಕ್ಕ ಕೂತ್ಕೊಂಡಿದ್ದಾರೆ. ಹಿಂಗೆ ಅವ್ರ ನಡುವೆ ಕುಂತವರು ಅವರಮ್ಮ, ಅಂದರೆ ನಮ್ಮ ತಂಗಿಯವ್ರ ಅತ್ತೆ. ಈ ರೀತಿ ನಮ್ಮದು ಪದ್ಧತಿ. ಸುರ್ಗಿ ನೀರು ಅಂತ ಕರೀತಾರೆ, ಬೆಳಗಿನ ಸುರ್ಗಿ ನೀರು, ಅರಿಶಿನ ಶಾಸ್ತ್ರ ಹೀಗೆಲ್ಲ ಕರಿತೀವಿ. ಬೆಳಗ್ಗೆ ಇವಾಗ ಬೆಳಗಿನ ಜಾವ ಈಗ ನಡೆಯುವಂಥದ್ದು ಅರಿಶಿನ ಶಾಸ್ತ್ರ. ಮನೆಯಲ್ಲಿ ಎಲ್ಲರೂ ಈ ರೀತಿನ ಕೂಡಿಸಿ ಇವಾಗ ಅರಿಶಿನ ಹಚ್ಚಿರ್ತಾರೆ. 5 ಜನ ಮುತ್ತೈದೆಯರು ಅಂತ ಅವ್ರಿಗೆಲ್ಲ ಉಡಿ ತುಂಬಿ ಅವರೇ ಮುಂದೆ ನಿಂತು ಅವರೇ ಫಸ್ಟು ಎಲ್ಲರಿಗೂ ಅರಿಶಿನ ಹಚ್ಚೋದು, ಆರತಿ ಮಾಡೋದು ಅದು ಮಾಡ್ತಾರೆ. ಅವರಾದಮೇಲೆ ಮನೆಯವರೆಲ್ಲ ಮಾಡ್ಬೋದು. ಆ ಟೈಮಲ್ಲಿ ಸ್ವಲ್ಪ ಅಂದರೆ ಆಲ್ಮೋಸ್ಟ್ ಟೈಮು ಮತ್ತು ಅಕ್ಷತೆ ಕಾಳಿಗೆಲ್ಲ ಲೇಟ್ ಆಗುತ್ತೆ ಅಂತ ಸ್ವಲ್ಪ ಎಲ್ಲರೂ ಬೇಗ ಬೇಗನೆ ಮಾಡ್ಕೊಳ್ತಾಯಿದ್ರು ಕಾರ್ಯಕ್ರಮನ. ಅಂದರೆ ಜಾಸ್ತಿ ಜನ ಎರಡು ಮದುವೆ ಇರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅಂತ. ಮತ್ತು ಅರಿಶಿನ ಶಾಸ್ತ್ರ ಮದುವೆಯಲ್ಲಿ ಯಾಕೆ ಮಾಡ್ತಾರೆ ಏನು ಅಂತಂದರೆ ನಮಗೆಲ್ಲರಿಗೂ ಗೊತ್ತಿರುತ್ತೆ. ಬಟ್ ಆದರೂ ಅರಿಶಿನ ಅನ್ನೋದು ಒಂದು ಸೈಂಟಿಫಿಕ್ ಆಗಿರ್ಬೋದು, ಒಂದು ಧಾರ್ಮಿಕ ನಂಬಿಕೆಯಿಂದ ಇರ್ಬೋದು. ಅರಿಶಿನ ಅಂದರೆ ಅರಿಶಿನದ್ದು ಒಂದು ಗುರುವಿನ ಸಂಕೇತ ಅಂತಂದು, ಒಂದು ಗುರುಬಲದಿಂದ ಒಳ್ಳೆಯದು. ಧಾರ್ಮಿಕ ರೀತಿಯಿಂದ ನೋಡಿದರೆ ಒಂದು ಯಾವುದೇ ಕಾರ್ಯಗಳಾಗಿರ್ಬೋದು, ಪೂಜೆ ಪುನಸ್ಕಾರಗಳಿರ್ಬೋದು, ಒಂದು ಜೀವನದಲ್ಲಿ ಒಂದು ಹೊಸದಾಗಿ ಏನೋ ಒಂದು ಆರಂಭ ಮಾಡಬೇಕಾದ್ರೆ ಗುರುವಿನ ಬಲ ಅತಿ ಮುಖ್ಯವಾಗಿ ಬೇಕು ಎಲ್ಲರಿಗೂ. ಅದಕ್ಕೋಸ್ಕರ ಒಂದು ಹಿರಿಯರು ನಾವು ಒಂದೇನೋ ಪದ್ಧತಿ ಮಾಡಿದ್ದಾರೆ ಅಂತಂದರೆ ಅದರಲ್ಲಿ ಎಷ್ಟೊಂದು ಮಹತ್ವವಿರುತ್ತೆ. ಒಳಗಡೆ ಅರಿಶಿನ ಶಾಸ್ತ್ರ ಎಲ್ಲ ಆದಮೇಲೆ ಹೊರಗಡೆ, ಮನೆ ಹೊರಗಡೆ ಈ ಅಂಗಳದಲ್ಲಿ, ನಾವು ಅಂಗಳ ಅಂತ ಕರಿತೀವಿ, ಅಲ್ಲಿ ಅಂಗಳದಲ್ಲಿ ಈ ರೀತಿ ಸುರ್ಗಿ ಎರೆಯೋಕ್ಕೆ ರೆಡಿ ಮಾಡ್ತಾರೆ. ಅಂದರೆ 5 ಮಗ್ಗಿ ಅಂದರೆ ಮಣ್ಣಿನ ಮಗ್ಗಿ ಬರುತ್ತೆ, ಅದು ಸಣ್ಣದು, ಅದು ಮಡಿಕೆ ಟೈಪ್.
ಅದನ್ನು ನಾವು ಮಗಿ ಅಂತ ಕರೆಯೋದು. ಅದು 5 ಜನ ಇರ್ತಾರಲ್ಲ ಅವ್ರು ಮುತ್ತೈದೆಯರು, ಅವರು ಹಿಡ್ಕೊಂಡು ಕೂಡ್ತಾರೆ. ಅದ್ರ ಮೇಲೆ ಹೋಳಿಗೆ ಎಲ್ಲ ಮಾಡಿರ್ತೇವೆ ನಾವು. ಎಲ್ಲ ಎಣ್ಣೆ ಹೋಳಿಗೆ ಈ ರೀತಿ ಅದ್ರ ಮೇಲೆ ಇಟ್ಟು ಅದಕ್ಕೆ ದಾರ ಸುತ್ತಿರ್ತಾರೆ. 5 ಕಡೆ 5 ಸುತ್ತು ಸುತ್ತಿ ಚೌಕಾಗಿ ಸ್ಕ್ವೇರ್ ಗತಿ ಮಾಡಿರ್ತಾರೆ. ನಡುಕೆ ಈ ರೀತಿ ಕೂಡೋಕ್ಕೆ ಹಲಗಿನ ಕಟ್ಟಿಗೆ ಹಲಗಿನ ಹಾಕಿರ್ತಾರೆ. ಇಲ್ಲಿ ನಾವು ಒಳಗಡೆ ಹೆಂಗೆ ಕೂತಿರ್ತೀವಿ ಹಂಗೆ ಇಲ್ಲಿ ಅಂದರೆ ಈಗ ನಮ್ಮ ಹಲಗೆನ ಹಾಕಿರ್ತಾರೆ. ಎಲ್ಲರೂ ಈ ರೀತಿ ಕೂತ್ಕೊಂಡಿದ್ವಿ. ಸ್ಟಾರ್ಟಿಂಗು ಸ್ವಲ್ಪ ತಣ್ಣೀರೆಲ್ಲ ಹಾಕ್ತಾರೆ, ಅದು ಪದ್ಧತಿ ಅಂತ. ಆಮೇಲೆ ಸ್ವಲ್ಪ ಬಿಸಿನೀರೆಲ್ಲ ಹಾಕ್ತಾರೆ, ತಣ್ಣೀರು ಬಿಸಿನೀರು ಮಿಕ್ಸ್ ಮಾಡಿ ಎಲ್ಲ ಹಾಕ್ತಾರೆ. ಇದು ಮದುವೆ ಒಂದು ಮುಖ್ಯ ಭಾಗ ಅಂತಲೇ ಹೇಳ್ಬೋದು. ಮಾಂಗಲ್ಯ ಧಾರಣೆ ಎಷ್ಟು ಮುಖ್ಯನೋ ಅಷ್ಟೇ ಮಹತ್ವ ಅರಿಶಿನ ಹಚ್ಚೋದಿರ್ಬೋದು, ಅರಿಶಿನ ಶಾಸ್ತ್ರ ಈ ಪ್ರತಿಯೊಂದಕ್ಕೂ ಅಷ್ಟೇ ಮಹತ್ವ ಇದೆ ಅಂತ ಹೇಳ್ಬೋದು. ನಮ್ಮ ಕಡೆ ಅಂದರೆ ಒಟ್ಟೆ ಟೋಟಲ್ 5 ಸಲ ಅರಿಶಿನ ಹಚ್ತಾರೆ. ಅಂದರೆ ಇವಾಗ ಮದುವೆ ಮದುಮಗಳು ಮಾಡಬೇಕಾದ್ರೆ ಒಮ್ಮೆ, ಮತ್ತು ಗಂಡನ ಮನೆಗೆ ಬಂದಮೇಲೆ ನೈಟ್ ಒಮ್ಮೆ ಹಾಕಿಸ್ತಾರೆ, ಇಲ್ಲ ಬೆಳಗ್ಗೆ ಈ ರೀತಿ ಸುರಿಗೆ ಏರಿ ಮುಂದೆ ಒಮ್ಮೆ ಹಚ್ತಾರೆ. ಇದು 3 ಸಲ ಆಯಿತು. ಅಕ್ಷತೆ ಕಾಳೆಲ್ಲ ಆದಮೇಲೆ ಅಂದರೆ ಮದುವೆ ಆದಮೇಲೆ ನೆಕ್ಸ್ಟ್ ದಿನ ಇರ್ಬೋದು, ನೀರಂತ ಮಾಡ್ತಾರೆ. ನೀರಂದರೆ ಹೊಸ್ದಾಗಿ ಮದುವೆ ಆದಂಥ ವಧುವರರನ್ನ ಇಬ್ಬರನ್ನು ಕೂಡಿಸಿ ಆರತಿ ಮಾಡೋದು. ಅಂದರೆ ಓಣಿಯಲ್ಲಿ ಇರ್ಬೋದು, ನಮ್ಮ ಬಂಧು ಬಳಗನೆಲ್ಲ ಕರೆದು ಆರತಿ ಮಾಡೋದು. ಅವಾಗೊಮ್ಮೆ ಸ್ವಲ್ಪ, ಅವಾಗಂದರೆ ಈ ರೀತಿ ಪೂರ ಹಚ್ಚಲ್ಲ, ಸ್ವಲ್ಪ ಅಷ್ಟೇ ಗಲ್ಲಕ್ಕೆ ಸ್ವಲ್ಪ ಕೈಗೆಲ್ಲ ಅಷ್ಟೇ ನೇಮಕ್ಕೆ ಸ್ವಲ್ಪ ಸ್ವಲ್ಪ ಹಚ್ಚಿ ತೊಳಿತಾರೆ. ಒಮ್ಮೆ ತವ್ರ ಮನೇಲಿ ಮಾಡೋದು, ಒಮ್ಮೆ ಗಂಡನ ಮನೇಲಿ ಮಾಡೋದು. ಈ ರೀತಿ ಒಟ್ಟು ಟೋಟಲ್ಲು 5 ಸಲ 5 ಮಾಡಿ ಪದ್ಧತಿ ಪ್ರಕಾರ 5 ಮಾಡಿ ಕಂಪ್ಲೀಟ್ ಮಾಡ್ತಾರೆ. ಮದುವೆಯಲ್ಲಿ ಅಂದರೆ ಇವಾಗ ನಮ್ಮ ಕಡೆ ಇರ್ಬೋದು, ಎಲ್ಲ ಕಡೆ ಒಂದೊಂದಕ್ಕೂ ಒಂದೊಂದು ಪದ್ಧತಿ. ಈಗ ಹಳ್ಳಿಗಳಲ್ಲೆಲ್ಲ ಜಾಸ್ತಿ ನಮಗೆ ನೋಡೋದಕ್ಕೆ ಸಿಗತ್ತೆ. ಅಂದರೆ ಇವಾಗ ಬಾಸಿಂಗ ಇರ್ಬೋದು, ತಲೆ ಕಟ್ಟೋದಕ್ಕೆ ಡೈರೆಕ್ಟ್ ತೊಗೊಂಬಂದು ಅದನ್ನು ಮನೇಲಿ ಇಟ್ಕೊಳ್ಳೋದಿಲ್ಲ. ಐನೋರು ಅಂತ ಹೇಳ್ತೀವಿ ನಾವು, ಭಟ್ರು ಅವ್ರ ಮನೇಲಿ ಇಡ್ತೀವಿ. ಮದುವೆ ದಿನ ಹಿಂದಿನ ದಿನ ರಾತ್ರಿ ದೇವಸ್ಥಾನದಲ್ಲಿ ತೊಗೊಂಡು ಬಂದಿಡ್ತಾರೆ ಅವರು. ಅದನ್ನು ತೊಗೊಂಡು ಬರೋಕೆ ಮುತ್ತೈದೆಯರನ್ನೆಲ್ಲ ಕರ್ಕೊಂಡೋಗಿ ಪೂಜೆ ಮಾಡಿ ಹೊಸ ಬಿದಿರಿಂದು ಬುಟ್ಟಿ ಬರುತ್ತಲ್ಲ, ಆ ಹೊಸ ಬುಟ್ಟೀಲಿ ಅವನ್ನ ಇಟ್ಕೊಂಡು ಬಂದು ಮೆರವಣಿಗೆ ಮಾಡ್ಕೊಂಡು ಬರೋದು. ಈ ರೀತಿ ಪ್ರತಿಯೊಂದಕ್ಕೂ ಅದರದ್ರದ್ದೇ ಪದ್ಧತಿ ಇರುತ್ತೆ. ಅದೇ ರೀತಿ ಅನುಸರಿಸ್ಕೊಂಡು ಬಂದಿದ್ದಾರೆ ಹಿಂದಿನಿಂದಲೂ. ಮತ್ತು ತಾಳಿನೂ ಕೂಡ ಹಾಗೆ ನೈಟು ಹೋಗಿ ತಾಳಿನೂ ಕೂಡ ದೇವಸ್ಥಾನದಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಅದನ್ನು ಕೂಡ 5 ಜನ ಮುತ್ತೈದೆಯರೆಲ್ಲ ಇರ್ತಾರಲ್ಲ, ತೊಗೊಂಡು ಮತ್ತು ಅದನ್ನು ತೊಗೊಂಡು ಬರೋದು. ಇದೇ ರೀತಿ ಪದ್ಧತಿ ಎಷ್ಟೊಂದು ಪದ್ಧತಿ ಇರುತ್ತೆ. ಅವೆಲ್ಲ ನೈಟು ಪೂರ ನೈಟ್ ಎಲ್ಲ ಮದುವೆದ ಹಿಂದಿನ ದಿನ ಎಷ್ಟೊಂದು ಪದ್ಧತಿಗಳನ್ನು ಆಚರಣೆ ಮಾಡ್ತಾರೆ. ನಿಜವಾಗ್ಲೂ ನೋಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಮದುವೆ ಅಂದರೆ ಏನೋ ಒಂಥರ ಸಂಭ್ರಮ. ತಾಳಿನೂ ಕೂಡ ಹಾಗೆ ಅದನ್ನು ಪೋಣಿಸೋದಿರುತ್ತಲ್ಲ ನೈಟು, ಅದು ಒಂದು ಪದ್ಧತಿನೇ ಇದೆ. ಅಂದರೆ ಇವಾಗ ತಾಳಿ ಕಟ್ಟೋ ಇಬ್ಬರು ಗಂಡ ವಧುವರರನ್ನ ಕೂಡಿಸಿ ಅವ್ರ ಕಡೇಲಿ ಒಂದು ಐದೈದು ಕರ್ಮಣಿನ ಪೋಣಿಸ್ತಾರೆ ನಮ್ಮ ಕಡೆ. ಅದು ಒಂದು ಸ್ವಲ್ಪ ಅವರು ಪೋಣಿಸಿದ ಮೇಲೆ ನಾವು ಮತ್ತೆ ಬೇರೆದವರೆಲ್ಲ ಪೋಣಿಸಿ, ಅಂದರೆ ಕರ್ಮಣಿನ ದಾರದಲ್ಲಿ ಕರ್ಮಣಿ ಹಾಕಿ ನಮ್ಮ ಕಡೆ ಎಲ್ಲ ಕಟ್ಟೋದು.
ಆ ರೀತಿ ಕರ್ಮಣಿಲಿ ಮೊದಲಿಗೆ ವಧುವರರ ಕಡೆ ಹತ್ರನ ಕರ್ಮಣಿನೆಲ್ಲ ಹಾಕಿಸ್ತಾರೆ. ಇದು ಬೆಳಿಗ್ಗೆ ಇದು ಇದಾದ ಗುಟ್ಲೇನೆ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಒಳಗಿನ ಅಕ್ಕಿ ಕಾಳು ಅಂದರೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇವಾಗ ಎಲ್ಲರೂ ಅಂದರೆ ಇವಾಗ ಅರಿಶಿನ ಪತ್ಲ ನಮ್ಮ ಕಡೆ ಎಲ್ಲ ಗಂಡನ ಮನೆಯವರೇ, ಅದೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಅವರೇ ಸಕ್ಕರೆ ಕಾರ್ನೆ ಅಂದರೆ ಎಂಗೇಜ್ಮೆಂಟಿಗಿರ್ಬೋದು, ಈಗ ಇದು ಹುಟ್ಟಿರೋದು ಪತ್ಲ ಅರಿಶಿನ ಪತ್ಲ, ಮತ್ತು ರಿಸೆಪ್ಷನ್ನಿಗಿರ್ಬೋದು, ಅದೆಲ್ಲ ಅವರೇ ಗಂಡನ ಮನೆಯವರೇ ಹಾಕ್ಸಿರ್ತಾರೆ ಹೆಣ್ಣಿಗೆ. ಒಂದೊಂದು ಫಂಕ್ಷನ್ ಆದಮೇಲೆ ಒಂದೊಂದು ಸಾರಿ ಹೀಗೆಲ್ಲ ಕೊಡ್ತಾರೆ. ಇಲ್ಲ ಅಂದರೆ ಹಿಂದಿನ ದಿನ ನೈಟೇ ಇಷ್ಟು ನಿಮ್ಮದು ಸೀರೆ ಅಂತ ಒಟ್ಟಿಗೆ ಕೊಟ್ಬಿಡ್ತಾರೆ. ನಾವು ಮತ್ತು ಇಲ್ಲಿ ಇವಾಗ ಎಲ್ಲರಿಗೂ ವಿಭೂತಿ ಹಚ್ಚಿ ಕುಂಕುಮ ಅದೆಲ್ಲ ಹಚ್ಚಿ ಆರತಿ ಮಾಡ್ತಾರೆ. ಆರತಿ ಮಾಡಿ ಗಂಡು ಮಕ್ಕಳಿಗೆ ಬಾಸಿಂಗ ಹೇಳಿದ್ನಲ್ಲ, ನಮ್ಗೆ ಇಲ್ಲಿ ಫಸ್ಟು ಎಲೆ ವೀಳ್ಯದೆಲೆ ಬರುತ್ತಲ್ಲ, ಅದರಿಂದ ಬಾಸಿಂಗ ಕಟ್ತಾರೆ ಗಂಡು ಮಕ್ಕಳಿಗೆ. ಮತ್ತು ಅದು ಹೂವು ಕಾಗದದ ಹೂವು ಟೈಪ್ ಬರುತ್ತೆ, ಅದರಿಂದ ಮಾಡಿರುವಂಥ ದಂಡಿ ಅಂತ ಹೆಣ್ಮಕ್ಳಿಗೆ ನಾವು ದಂಡಿ ಅಂತ ಹೇಳ್ತೀವಿ, ಅದನ್ನು ದಂಡಿ ಹಾಕ್ತಾರೆ. ಹೂವಿಂದನೂ ಮಾಡಿರ್ತಾರೆ. ಇವಾಗ ಇಲ್ಲಿ ಈಗ ಸುರ್ಗಿ ನೀರು ಬಿದ್ದ ಮೇಲೆ ಅದು ಕಾಗದದಿಂದ ಮಾಡಿರುವಂಥದ್ದು, ಅಂದರೆ ಪೇಪರಿಂದ ಮಾಡಿರುವಂಥದ್ದು ಇರುತ್ತೆ, ಅದನ್ನು ದಂಡಿ ಹಾಕ್ತಾರೆ. ಗಂಡು ಮಕ್ಕಳಿಗೆ ವೀಳ್ಯದೆಲೆಯಿಂದ ಮಾಡಿರುವಂಥ ಬಾಸಿಂಗ ಕಟ್ತಾರೆ. ಮತ್ತು ಕೈಗೆ ಕೂಡ ಕಂಕಣ ಕಟ್ತಾರೆ. ಕಂಕಣ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ನಮ್ಮ ಮೇನು ಫಸ್ಟು ನಮಗೆ ಕಂಕಣ ಕಟ್ಟೋದೇ ಮೇನು ನಮ್ಮ ಕಡೆ. ಕಂಕಣ ಅದು ಕಟ್ಟೋದ್ರಿಂದ ಅದರಿಂದನೂ ಒಂದು ಎಷ್ಟೊಂದು ಮಹತ್ವವಿದೆ, ಅಂದರೆ ಒಂದು ಎಷ್ಟು ಒಳ್ಳೆಯ ಅಂಶ ಇದೆ ಅಂತಂದರೆ, ಒಂದು ಕಂಕಣ ಕಟ್ಟೋದ್ರಿಂದ ಒಂದು ಯಾವುದೇ ಕಾರ್ಯಗಳಿಗೆ ನಿರ್ವಿಘ್ನ ಬಾರದ ಹಾಗೆ ಮತ್ತು ಅದು ಒಂದು ಕಾರ್ಯಕ್ಕೆ ನಾವು ಬದ್ಧನಾಗುವಂಥ ನಡೆದುಕೊಳ್ಳುವಂಥ ಶಕ್ತಿ ಕಂಕಣಕ್ಕಿದೆ. ಮತ್ತು ಕಂಕಣದಲ್ಲಿ ಅರಿಶಿನ ಬೇರು ಮತ್ತು ವೀಳ್ಯದೆಲೆ ಎಲ್ಲ ಇರೋದ್ರಿಂದ ಅಲ್ಲಿ ದೇವರ ಸಾನ್ನಿಧ್ಯ ಕೂಡ ಇರುತ್ತೆ ಆ ಕಂಕಣದಲ್ಲಿ ಅಂತ ಹೇಳ್ತಾರೆ. ಅದು ಕೂಡ ಒಂದು ಹಿರಿಯರು ಮಾಡಿರುವ ಪದ್ಧತಿಯಿಂದ ಅದರಲ್ಲಿ ಎಷ್ಟೊಂದು ಅಂಶಗಳು ಅಡಗಿದೆ ಅಂತ ಹೇಳ್ಬೋದು. ಹೀಗೆ ಪ್ರತಿಯೊಂದು ಒಂದೇನೋ ಆಚರಣೆ ಮಾಡಿದರೂ ಅದರಿಂದ ಒಂದು ಒಳ್ಳೆಯದೇ ಇರುತ್ತೆ. ಅದರಿಂದ ನಮಗೆ ಎಷ್ಟೊಂದು ಲಾಭಗಳಿರುತ್ತೆ. ಅದು ಒಂದು ವೈಜ್ಞಾನಿಕವಾಗಿಂದ ಇರ್ಬೋದು, ಒಂದು ಧಾರ್ಮಿಕ ರೀತಿಯಿಂದ ಇರ್ಬೋದು, ಎಲ್ಲ ಒಂದು ಒಳ್ಳೆಯ ರೀತಿಯಿಂದಲೇ ಇರುತ್ತೆ. ಇಲ್ಲಿ ನಾನು ಆವಾಗಲೇ ಹೇಳಿದ್ನಲ್ಲ, ವೀಳ್ಯದೆಲೆಯಿಂದ ಮಾಡಿರ್ತಾರೆ ಬಾಸಿಂಗ ಅಂತ. ಇಲ್ಲಿ ಕಟ್ತಾ ಇದ್ದಾರೆ ನೋಡಿ. ಅದು ಹಾಕ್ಕೊಳ್ತೀವಲ್ಲ ವೀಳ್ಯದೆಲೆ, ಇಲ್ಲ ದೇವ್ರಿಗೆಲ್ಲ ಏರಿಸ್ತೀವಲ್ಲ, ಅದು ಎಲೆ ಇದು, ಅದರಿಂದ ಮಾಡಿರೋವಂಥದ್ದು. ಸ್ಟಾರ್ಟಿಂಗು ಇಲ್ಲಿ ಅದನ್ನೇ ಕಟ್ಟೋದು, ಆಮೇಲೆ ಒಳಗಡೆ ಹೋಗಿ ಅಕ್ಕಿ ಕಾಳು ಬೀಳುವಾಗ ಮತ್ತೆ ಬೇರೆ ಬಾಸಿಂಗ ಕಟ್ತಾರೆ. ಇವಾಗ ಈ ಪದ್ಧತಿ ಪ್ರಕಾರ ಇದೇ ಬಾಸಿಂಗ ಕಟ್ಟಬೇಕು. ಇಲ್ಲಿ ಈಗ ಕಟ್ತಿದ್ದಾರಲ್ಲ ನೋಡಿ, ಇದೇ ಬಾಸಿಂಗ ಅದು. ಇಲ್ಲಿ ನಮ್ಮ ತಂಗಿಗೆ ಹಾಕಿರೋದು ದಂಡಿ. ಅದು ಹೆಣ್ಮಕ್ಳಿಗೆ ಏನೋ ಒಂದು ಫಂಕ್ಷನ್ ಬಂದರೂ ದಂಡಿ ಹಾಕೋದೇ ನಮ್ಮ ಕಡೆ ಮೇಲದ್ದು ದಂಡಿಯನ್ನು ಹಾಕ್ತಾರೆ. ಮತ್ತು ಕೈಯಲ್ಲಿ ಈ ರೀತಿ ಅಡಿಕೆ ಎಲೆನ ಕೊಡ್ತಾರೆ. ಒಂದೇನೋ ಕಾರ್ಯಕ್ರಮ ಇರ್ಬೋದು, ಏನೋ ಕೈಯಲ್ಲಿ ಅಡಿಕೆ ಎಲೆ ಕೊಡೋದು, ವಿಭೂತಿ ಕುಂಕುಮ ಹಚ್ಚೋದು, ಕೈಗೆ ಕಂಕಣ ಕಟ್ಟೋದು, ತಲೆಗೆ ದಂಡೆ ಹಾಕೋದು, ಇದು ಮೇನು ನಮ್ಮದು ಸಂಪ್ರದಾಯ ಅಂತ ಹೇಳ್ಬೋದು. ಆರತಿಯನ್ನು ಮಾಡೋದು. ಇದೆಲ್ಲ ಆದಮೇಲೆ ಈಗ ಅದು ಸುತ್ತಲೂ ಹಾಕಿರೋಂಥ ದಾರಾನ ಈಗ ಯಾರು ಸುತ್ತಿರ್ತಾರೆ ಅವರೇ ತೆಗಿಬೇಕು. ಅಂದರೆ ನಾವು ನಡಕ್ಕೆ ಕೂತಿರ್ತೀವಲ್ಲ, ನಮಗೆ ಟಚ್ ಆಗಬಾರ್ದು. ಅಂದರೆ ವಧುವರರು ಯಾರೇ ಹೊರಗಡೆ ಒಳಗಡೆ ಕೂತ್ಕೊಂಡಿರ್ತಾರಲ್ಲ, ಅವ್ರಿಗೆ ಟಚ್ ಆಗ್ಲಂಗೆ ಅದನ್ನು ತೆಗಿತಾರೆ. ಮತ್ತು ಇವಾಗ ಒಮ್ಮೆ ನಾವು ಅರಿಶಿನ ಹಚ್ಕೊಂಡು ಇಲ್ಲಿ ಬಂದು ಕುಂತಾದ್ಮೇಲೆ ಈ ದಾರ ತೆಗಿಯೋವರೆಗೂ ನಾವು ಅದನ್ನು ಮುಟ್ಟಬಾರ್ದು, ಮತ್ತು ವಾಪಸ್ ಹೋಗೋದು ಬರೋದು ಮಾಡಬಾರ್ದು, ಒಳಗಡೆನೇ ಕೂತ್ಕೋಬೇಕು. ಈಗ ಅರಿಶಿನ ಅದು ಹಚ್ಚಿದಾದ್ಮೇಲೆ ಸುರ್ಗಿ ನೀರೆಲ್ಲ ಬಿದ್ದು ಅಲ್ಲ, ಈಗ ಅದನ್ನು ತೆಗಿತಾರೆ. ದಾರ ತೆಗೆದು ಅದು ನೀರೆಲ್ಲ ಚಿಮುಕಿಸಿ ಇದು ಮಾಡೋ ಮಟ್ಟನೂ ನಾವು ಅಲ್ಲೇ ಕೂತ್ಕೋಬೇಕು. ಅದು ಎಲ್ಲ ಇದಕ್ಕೂ ಒಂದೆಲ್ಲ ಪದ್ಧತಿ ಇದೆ. ಅದು ನಿಜವಾಗ್ಲೂ ಎಲ್ಲರೂ ಒಂದು ಮದುವೆ ಅಂತ ಬಂದರೆ ನಮ್ಮ ಕಡೆ ಆ ಊರಿನ ಹಿರಿಯರು ಆಗಿರ್ಬೋದು, ಮನೆಯಲ್ಲಿ ಹಿರಿಯರು ಎಲ್ಲರೂ ಕೂಡ ಎಷ್ಟು ಜವಾಬ್ದಾರಿಯಿಂದ ಪ್ರತಿಯೊಂದು ಪದ್ಧತಿಯನ್ನು ಆಚರಣೆ ಮಾಡೋದು ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಯಾವುದು ಅವಸರ ಮಾಡೋದಿಲ್ಲ, ಮತ್ತು ಅರ್ಜೆಂಟ್ ಅಂತಂದೇಳಿ ಯಾವ ಪದ್ಧತಿನ ಬಿಡೋದಿಲ್ಲ. ಪದ್ಧತಿ ಪ್ರಕಾರ ಏನಾಗಬೇಕು ಎಲ್ಲನೂ ಕರೆಕ್ಟಾಗಿ ಮಾಡ್ತಾರೆ. ಅದು ಮನೆಯವರು ಮತ್ತು ಹೊರಗಿನವ್ರ ಮಂದಿ ಅಂದರೆ ಬಂಧು ಬಳಗದವ್ರು ಇರ್ಬೋದು, ಹಿರಿಯರು ಅಂದರೆ ಗುರು ಹಿರಿಯರು ಎಲ್ಲರೂ ಸೇರಿ ಅದೇನೆಲ್ಲ ಪದ್ಧತಿ ಇರುತ್ತೆ ಅವನ್ನೆಲ್ಲ ಕರೆಕ್ಟಾಗೇ ಮಾಡ್ತಾರೆ. ಹಳ್ಳೀಲಿ ಮದುವೆ ಆದರೆ ಇದೇ ರೀತಿ, ಅಂದರೆ ಸಿಟೀಲೂ ಮಾಡ್ತಾರೆ ಹಾಗೇನಿಲ್ಲ, ಆದರೆ ಹಳ್ಳೀಲಿ ಪದ್ಧತಿ ಜಾಸ್ತಿ ಇರುತ್ತೆ, ಪ್ರತಿಯೊಂದಕ್ಕೂ ಪದ್ಧತಿ ಇರುತ್ತೆ. ಅದನ್ನ ಪ್ರಕಾರ ಎಲ್ಲ ಆಚರಣೆ ಮಾಡ್ತಾರೆ. ಈ ಟೈಮಿಗೆ ಇದೇ ಆಗಬೇಕು ಹಿಂಗೆ ಅಂತ ಇರುತ್ತೆ. ಅದೇ ನೋಡಿ ಎಲ್ಲರೂ ಇಟ್ಕೊಂಡು ಅದನ್ನು ಒಂದು 5 ಸಲ ಮೇಲಕ್ಕೆ ಕೆಳಗೆ ಇದು ಮಾಡಿ ಅದನ್ನು ಒಂದು ಕಳಸ ಗಿಂಡಿ ಅಂತ ಹೇಳ್ತೇವೆ. ನೀವು ಅಜ್ಜಾರ ಕೈಯಲ್ಲಿದೆ ಎಲ್ಲ ಆರತಿ ಮಿಡ್ಲಿರುತ್ತೆ, ನಾವು ಆರತಿ ಮಾಡ್ತೇವಲ್ಲ ನಾವು ಅದರ ಮಿಡ್ಲಿರುತ್ತೆ ಇದು ಕಳಸ ಗಂಡಿ, ಕಳಸದ ಗಿಂಡಿ ಅಂತ ಹೇಳ್ತೇವೆ ನಾವು ಅದಕ್ಕೆ. ಅದಕ್ಕೆ ಸುತ್ತುತ್ತಾರೆ ಈಗ ಅದನ್ನು. ಆದರೆ ತೆಳಗೆ ಕೂತ್ಕೊಂಡವ್ರಿಗೆ ಯಾರಿಗೂ ಮುಟ್ಟಿಸ್ಬಾರ್ದು ಅದನ್ನು ಪದ್ಧತಿ ಪ್ರಕಾರ. ಹಾಗೆ ನೀಟಾಗಿ ಸುತ್ತಿ ಆದಮೇಲೆ ಮದುವೆ ಎಲ್ಲ ಆದಮೇಲೆ ದೇವ್ರಿಗೆ ಹೋದಾಗ ಇಲ್ಲ ಯಾವ್ದಾದ್ರು ನದಿ ಈ ರೀತಿ ಹರಿಯೋ ನದಿಯಲ್ಲೆಲ್ಲ ಬಿಟ್ಟು ಬರ್ತಾರೆ ದಾರ. ಈಗ ಮದುವೆಯಲ್ಲಿ ಕಟ್ಟಿರುವಂಥ ಬಾಸಿಂಗ ಇರ್ಬೋದು, ಅದನ್ನು ಕೂಡ ಇವಾಗ ಮದುವೆ ಆದಮೇಲೆ ಸಣ್ಣ ಮಕ್ಕಳನ್ನೇ ಕೂಡಿಸಿ ಅವ್ರಿಗೆ ತಲೆಗೆಲ್ಲ ಮುಟ್ಟಿಸಿ ಆರತಿ ಎಲ್ಲ ಮಾಡಿ, ಮತ್ತು ಮನೆ ಮುಂಭಾಗಲಿರುತ್ತಲ್ಲ ಮೇನ್ ಡೋರು, ಅದ್ರ ಒಳಗಡೆಯಿಂದ ಅದ್ರ ಮೇಲ್ಗಡೆ ಕಟ್ತೀವಿ. ಅದಕ್ಕೂ ಕೂಡ ಒಂದು ಪದ್ಧತಿ ಇರುತ್ತೆ, ಇದೇ ವಾರ ಮಾಡಬೇಕಂತ. ಅದನ್ನು ಮಾಡಿ ಕಟ್ಟಿದ ಮೇಲೆ ಒಂದು ವರ್ಷದ ಮಟ್ಟ ಅಲ್ಲೇ ಬಿಡೋದು ಅವನ್ನ. ಒಂದು ವರ್ಷ ಅದು ಒಂದು ವರ್ಷದ ಒಳಗೇನೋ ಒಂದು ವರ್ಷ ಆದಮೇಲೆ ಅದನ್ನು ಮತ್ತೆ ನೀರಿಗೆ ಅಂದರೆ ನದಿ ಇರ್ಬೋದು ಇಂಥಲ್ಲೆಲ್ಲ ಹೋಗಿ ಬಿಟ್ಟು ಬರ್ತಾರೆ. ಈ ರೀತಿ ಪ್ರತಿಯೊಂದಕ್ಕೂ ಅವರು ಅದರದ್ದೇ ಆದಂಥ ಒಂದು ಪದ್ಧತಿ ಇದೆ, ಮಹತ್ವ ಇದೆ. ಯಾವುದಕ್ಕೂ ಹಾಗೆ ಸುಮ್ಮನೆ ಅನ್ಕರ್ ಗುರು ಹಿರಿಯರು ಮಾಡಿರಲ್ಲ ಅದಕ್ಕೆಲ್ಲ.
ತುಂಬ ಖುಷಿ ಆಗುತ್ತೆ ಎಲ್ಲ ನೋಡಿದರೆ. ನಿಜವಾಗ್ಲೂ ಇವು ಲೈಫ್ ಟೈಮ್ ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು ಎಲ್ಲರಿಗೂ. ಲೈಫಲ್ಲಿ ಒನ್ ಟೈಮ್ ಆಗುತ್ತೆ ಮದುವೆ. ಈ ಮದುವೆಯಲ್ಲಿ ಆದಂಥ ಪ್ರತಿಯೊಂದು ಫಂಕ್ಷನ್ ಇರ್ಬೋದು, ಅದು ಆಚರಣೆ ಮಾಡಿದಂಥ ಪದ್ಧತಿಗಳಿರ್ಬೋದು, ತುಂಬ ಖುಷಿ ಕೊಡುತ್ತೆ. ಮತ್ತು ಒಂದು ಜೀವನದ ಉದ್ದಕ್ಕೂ ನಮಗೆ ಮೇನು ನಮ್ಮ ಗುರು ಹಿರಿಯರ ಆಶೀರ್ವಾದ, ಅವರು ಮಾಡಿರುವಂಥ ಎಲ್ಲ ಪದ್ಧತಿಗಳಿರ್ಬೋದು, ದೇವರ ಆಶೀರ್ವಾದ ಸಿಗುವಂಥದ್ದು, ವಧುವರರ ಮುಂದಿನ ಜೀವನ ಒಂದು ಒಳ್ಳೆಯ ರೀತಿಯಾಗಿರಬೇಕನ್ನೋದೇ ಎಲ್ಲರ ಒಂದು ಮುಖ್ಯ ಉದ್ದೇಶವಾಗಿರುತ್ತೆ. ಯಾರಿಗೆಲ್ಲ ನಿಮ್ಮ ಮದುವೆದು ನೆನಪಾಯಿತು ಕ್ಷಣಗಳು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಾಯ್. ಹಾ, ರೇವತಿನೂ ಬಂದಿದ್ದಾಳೆ, ಮತ್ತೆ ಲಕ್ಷ್ಮಿ ಬಂದಿದ್ದಾರೆ.
ಯಾರವ್ರ?
ನನ್ನೊಟ್ಟು ಹಿಡಿ, ನನ್ನೊಟ್ಟು ಹಿಡಿ, ನನ್ನ ಹಿಡಿ, ನನ್ನ ಹಿಡಿ.
ಏನ್ ಬಿಟ್ಟು ಹಾಕ್ತೀನಿ ಬಿಡಿ, ಹಿಡಿಬೇಡ.
ಹಾಯ್.
ಮದುವೆಯಲ್ಲಿ ಎಷ್ಟು ಚಂದಲ್ಲ, ಇದೇ ರೀತಿ ಏನೇನೋ ಸನ್ನಿವೇಶಗಳು, ಎಲ್ಲರೂ ಕೂಡಿರ್ತೀವಿ, ಎಲ್ಲರೂ ಒಂಥರ ಮಜಾ ಮಸ್ತಿ ಅಂತ ಹೇಳ್ಬೋದು, ನಕಲಿ. ಇಲ್ಲಿ ನಮ್ಮ ಅಂಟಿಯವರೆಲ್ಲ ಧರ್ಮಸ್ಥಳದಲ್ಲಿರೋರು. ನಾನು ಸುರ್ಗಿಯಿಂದ ಕುಂತಿದ್ದೆಲ್ಲ ಸುರ್ಗೀಲಿ ಅವ್ರ ಮದುಮಕ್ಕಳನ್ನೆಲ್ಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ನಾನು ಇವಾಗ ರೂಮಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದ್ರಾಯ್ತು ಅಂತ ಹೋಗ್ತಾಯಿದ್ದೆ. ಇದು ನನ್ನ ಮಗ, ಮಮ್ಮಿ ನಿಂಗೆ ಈ ಸಾರಿ ಚೆನ್ನಾಗಿ ಕಾಣ್ತಿದೆ ಅಂತ ದಾರೀಲಿ ಅವನೇ ವಿಡಿಯೋ ಮಾಡಿದ್ದಿದ್ದು. ಬೇಡ ಸಾಕು ತಡಿ ತಡಿ ಅಂತಂದರು. ಇಲ್ಲ ನೀವು ನಡ್ಕೊಂಡು ಬಾ, ನಾನು ವಿಡಿಯೋ ಮಾಡ್ತೀನಿ ಅಂತ ಮಾಡ್ತಾಯಿದ್ದ. Thank you, thank you so much. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.